ಮಧ್ಯದಲ್ಲಿ ಬೇಕಂತ ರಾಜಕೀಯ ಮಾಡೋಕ್ಕೋಸ್ಕರ DK Shivakumar ಗೌಡ್ರನ್ನ ಮುಗಿಸ್ಬೇಕು ಅಂತ DK Shivakumar ಇದೆಲ್ಲ ಮಾಡಿಸಿರೋದು. ರಮೇಶ್ ಜಾರಕಿಹೊಳಿದು ಅವನೇ ಮಾಡಿದ್ದು, ಇದು ಅವನೇ ಮಾಡಿದ್ದು.
ಕಳ್ಳರ ಫ್ಯಾಮ್ಲಿ ಇದು, ಜನಗಳನ್ನ ಹಾಳು ಮಾಡಕ್ಕಂತಾನೆ ಇರೋ ಫ್ಯಾಮ್ಲಿ ಇದು, ಆಯ್ತಾ? ಇವರೆಲ್ಲ ಇನ್ನೂ ದೇಶನ ಇನ್ನೂ ಯಾವ ಗತಿಗೆ ತರ್ತಾರೋ ಗೊತ್ತಿಲ್ಲ ಇವರು.
ಅವ್ರ ಒಟ್ಟಿನಲ್ಲಿ ಅವ್ರ ಕೆಟ್ಟ ಹೆಸರು ತರಬೇಕು, ಅವ್ರು ಮಾಡಿದ್ರು ಶರಣಾಯ್ತಾರೆ, ಪಕ್ಕ ಬರ್ತಾರೆ. 31ನೇ ತಾರೀಕು ಬಂದೇ ಬರ್ತಾರೆ, ಪಕ್ಕ ಇದು ಮಾಡ್ತಾರೆ.
ಎಲ್ಲಿದೆಯಪ್ಪ ಪ್ರಜ್ವಲ್ ಅಂತ ಎಷ್ಟು ದಿನ ಕರ್ನಾಟಕದ ಜನತೆ ಕೇಳ್ತಾ ಇದ್ರು. ಆದ್ರೆ ಈಗ ಸಡನ್ ಆಗಿ ಪ್ರತ್ಯಕ್ಷ ಆಗಿದ್ದಾರೆ prajwal revanna ಅವರು. ಈ ಭೂಪ ಎಲ್ಲೋ ಔತು ಕೂತ್ಕೊಂಡು ಒಂದು ವಿಡಿಯೋ ಮಾಡಿ ನಿನ್ನೆ ಹರಿಬಿಟ್ಟಿದ್ದಾರೆ. ನಂದು ಯಾವುದೇ ತಪ್ಪಿಲ್ಲ, ನಾನು ಒಳ್ಳೆಯ ಒಬ್ಬ ದಷ್ಟ ನಾಯಕ, ನನ್ನ ವಿರುದ್ಧ ರಾಜಕೀಯ ಪಿತೂರಿ ನಡೀತಾ ಇದೆ ಅಂತೆಲ್ಲ ಮಾತುಗಳನ್ನ ಆ ವಿಡಿಯೋದಲ್ಲಿ ಮಾತನಾಡಿದ್ದಾನೆ. ಈ ಬಗ್ಗೆ ಜನ ಏನ್ ಹೇಳ್ತಾರೆ ಅನ್ನೋದ್ರ ಬಗ್ಗೆ ತಿಳ್ಕೊಂಡ್ ಬರೋಣ ಬನ್ನಿ.
ಹೊಲಸು ರಾಜಕೀಯದಲ್ಲಿ ತಪ್ಪು ಮಾಡ್ತಾ ಇರೋರೇ ಇಲ್ಲ. ಸೊ ಇದನ್ನ ಏನು ಮಾಡ್ತಾ ಇದ್ದಾರೆ ಅಂದರೆ ಫುಲ್ ಹೈಲೈಟ್ ಮಾಡ್ತಾ ಇದ್ದಾರೆ ಅಷ್ಟೇ ಆಪೋಸಿಟ್ ಅವರು. ಸೊ ಅದರಿಂದ ಅವರು ತಪ್ಪಿಸ್ಕೊಂಡಿರೋದು ಹೋಗಿರೋದು ತುಂಬ ತಪ್ಪದು. ಇಲ್ಲೇ ಇದೆಯಾ ಫೇಸ್ ಮಾಡಬೇಕಾಯ್ತು ಅವರು. ಸೊ ಅಂಥದ್ದು ಅವರು ತಪ್ಪು ಮಾಡ್ದಂಗೆ ಆಯ್ತು. ಇವಾಗ ಅವರು ಕದ್ದಿ ಹೋಗಿರೋದ್ರಿಂದ ತಪ್ಪು ಮಾಡ್ದಂಗೆ ಆಯಿತು. ಬಟ್ 90% ರಾಜಕೀಯದಲ್ಲಿ ಎಲ್ಲರೂ ತಪ್ಪೇ ಮಾಡಿರೋದು. ಇವ್ರದ್ದೇನು ದೊಡ್ಡದಾಗೆ ಇದನ್ನೇನು ಇಶ್ಯೂ ಮಾಡೋಂಗಿರಲಿಲ್ಲ. ಅವ್ರಿಗೆ ಬೇಕಾಗಿತ್ತು ಮಾಡ್ಕೊಂಡಿದ್ದಾರೆ ಅಷ್ಟೇ ಆಪೋಸಿಷನ್ ಅವರು.
ರಾಹುಲ್ ಗಾಂಧಿ ಅವರು ಪಿತೂರಿ ಅಂತಿದ್ದಾರೆ. ಇದು ಅವರೇ ಹೇಳ್ಕೊಂಡಿದ್ದಾರೆ ವಿಡಿಯೋದಲ್ಲಿ, ಇದು ರಾಹುಲ್ ಗಾಂಧಿ ಅವರ ಪಿತೂರಿ, ನಾನು ಯಾವುದು ತಪ್ಪೇ ಮಾಡಿಲ್ಲ ಅಂತ ಹೇಳ್ತಿದ್ದಾರೆ.
ರಾಹುಲ್ ಗಾಂಧಿ ಅದೆಲ್ಲ ಸುಳ್ಳು. ಅವ್ರಿವರು ಪಿತೂರಿ ಏನಿಲ್ಲ. ಬಟ್ ಇಲ್ಲಿನ ಕರ್ನಾಟಕದ ಕಾಂಗ್ರೆಸ್ ಏನಿದೆ ಅದು ಇದು ಅಡ್ವಾಂಟೇಜ್ ತೊಗೊಳಕ್ ಮಾಡಿದ್ದಾರೆ ಅಷ್ಟೇ ಸೆಂಟ್ರಲ್ ಲೆವೆಲಲ್ಲಿ.
ಈಗ ಅವರು ರಾಜಕೀಯವಾಗಿ ಎಲ್ಲದರಲ್ಲೂ ಭಾಳ ಇದ್ರಲ್ಲೇ ಇರ್ತಾರೆ. ಸೊ ಅವರು ಪವರ್ ಯೂಸ್ ಮಾಡ್ಕೊಂಡು ಅವ್ರು ಹೋಗಿರ್ಬೋದು. ನಾನು ಈ ವಿಚಾರವಾಗಿ ಇಷ್ಟೇ ಹೇಳೋದು, ಮನುಷ್ಯ ಪ್ರಜ್ವಲ್ ಆಗಿರಲಿ, ಯಾರೇ ಆಗಿರಲಿ, ಇನ್ನೊಬ್ಬರಾಗಲಿ, ಅವ್ರು ಮಾಡಿದರೆ ತಪ್ಪು, ಕರ್ಮ ರಿಟರ್ನ್ಸ್ ಅಂತ ಹೇಳ್ತೀನಿ ಅಷ್ಟೇ. ಅದಕ್ಕಿಂತ ಹೆಚ್ಚಿಗೆ ಇನ್ನೇನು ಹೇಳಲ್ಲ.
ಅವರು ಅರೆಸ್ಟ್ ಆಗ್ತಾರಂತೀರಾ?
ಆಗ್ಬೋದು, ಕಾನೂನು ಪ್ರಕಾರ ಆಗ್ಬೋದು, ಇವತ್ತಿನ ಕಾನೂನು ಪ್ರಕಾರ ಆಗ್ಬೋದು.
ಎಷ್ಟು ದಿನ ಅಂತ ಇನ್ನು ಈ ರೀತಿ ಅದನ್ನ ಮುಂದುವರ್ಸೋದು?
ಈಗ ಹೇಳ್ತಿದಾರಲ್ಲ ಅವರು ಏನೋ 30ಕ್ಕೋ 31ಕ್ಕೋ ಬರ್ತೀನಿ ಅಂತ, 31ಕ್ಕೆ ಬಂದರೆ ಪಾಪ SIT ಅವರು ಅವ್ರ ಡ್ಯೂಟಿ ಏನು ಮಾಡಬೇಕೋ ಅದು ಮಾಡೇ ಮಾಡ್ತಾರೆ.
ಈಗಾಗಲೇ ದೇವೇಗೌಡರವರು ಒಂದು ಲೆಟರ್ ಬರೆದಿದ್ರು, ಬೇಗ ಬನ್ನಿ ಅಂತ, ಇಲ್ಲ ಅಂದ್ರೆ ಕುಟುಂಬದಲ್ಲಿ ನೀವು ಒಬ್ಬ ಇಲ್ಲ ಅಂತ ತಿಳ್ಕೊಳ್ತೀವಿ ಅಂತ ಒಂದು ಮನಸ್ಸಿಗೆ ಭಾರವಾಗಿ ಮಾತಾಡಿದ್ದಾರೆ. ಎಷ್ಟು ದೇವೇಗೌಡರಿಗೆ ಹರ್ಟ್ ಆಗಿರ್ಬೋದು?
ಹೌದು, ಅವರು ಫ್ಯಾಮಿಲಿಗೆ ಈ ಥರ ಮಾಡಿದ್ರೆ ಹರ್ಟ್ ಆಗಿರ್ಬೋದು ಗೌಡ್ರಿಗೆ. ಸೊ ಅವರು ಅದು ಪಾಪ ಈ ವಯಸ್ಸಲ್ಲಿ ಅವ್ರಿಗೆ ನೋವು ಆಗಿರ್ಬೋದು, ಅದಕ್ಕೆ ಆ ಥರ ಹೇಳಿರ್ಬೋದು ಅವರು, ಬಾರಪ್ಪ ಬಂದು ಶರಣಾಗು, ಅದೇನಾಗಿದೆಯೋ ಅದನ್ನು ಫೇಸ್ ಮಾಡು ಅಂತ ಹೇಳಿರ್ಬೋದು ಅವರು.
ಕರ್ಣದ ಪರವಾಗಿ ಹೇಳ್ಬೇಕಂದ್ರೆ ಅನ್ಯಾಯ ಆಗಿರೋದು ದೇವೇಗೌಡರಿಗೆ. ಆ ವಯಸ್ಸಿಗೆ ಅವ್ರು ಮಾಡದೇ ಇರೋದು ಎಷ್ಟು ವರ್ಷ ಅವ್ರು ಕಾಪಾಡ್ಕೊಂಬಂದಿದ್ದು ಅಷ್ಟನ್ನು ಮಣ್ಣು ಪಾಲು ಮಾಡಿಬಿಟ್ಟ ಮೊಮ್ಮಗ. ಬಟ್ ಮೊಮ್ಮಗನ್ಗೂ ಮಾಡಿದ್ದು ಗೌಡ್ರು ಮಾಡಿದ್ರು, ಮಾಡಿಸಿದ್ರು, ಕಳ್ಸಿದ್ರು, ಅವೆಲ್ಲ ಕತೆ.
ಅವ್ರು ಯಾರಿಗೂ ಅನ್ಯಾಯ ಮಾಡಿದವರೆಲ್ಲ, ಮಾಡೋದು ಇಲ್ಲ. ಪಾಪ ಈ ವಯಸ್ಸಲ್ಲಿ ಅವರು ತುಂಬ ನೋವನ್ನು ಅನುಭವಿಸಿದ್ದಾರೆ. ಯಾವ ಪಾಪದ ಫಲನೋ ಏನೋ ಗೊತ್ತಿಲ್ಲ. ಬಟ್ ದೇವೇಗೌಡರಿಗೆ ಭಾಳ ಇದಾಯಿತು, ನೋವಾಯಿತು. ಅದನ್ನ ಆಡ್ಕೊಂಡು ಹೋಗೋವಂಥ ಈ ಕಾಂಗ್ರೆಸ್ನವ್ರಿಗಂತೂ ಆಟ ಆಡೋದಕ್ಕೆ ಸುದ್ದಿ ಆಗೋಯ್ತು ಅವ್ರಿಗೆ.
ಸರ್, ರಾಹುಲ್ ಗಾಂಧಿ ಪಿತೂರಿ ಅಂತಿದ್ದಾರೆ, ಇದ್ರ ಬಗ್ಗೆ?
ರಾಹುಲ್ ಗಾಂಧಿ ಅದಕ್ಕೂ ಸಂಬಂಧನೇ ಇಲ್ಲ ಬಿಡಿ ಅವ್ರಿಗೆ.
ಅಂದ್ರೆ ವಿಡಿಯೋದಲ್ಲಿ ಅವರೇ ಹೇಳ್ಕೊಂಡ್ರು ಹಾಗೆ ಇದು ರಾಹುಲ್ ಗಾಂಧಿ ಪಿತೂರಿ
ಅದೇ ಅವ್ರಿಗೇನು ಗೊತ್ತು, ಅವರು ಏನೋ ಇದು ಹೇಳ್ತಾರಲ್ಲ ಅವನಿಗೆ ಪಪ್ಪು ಪಪ್ಪು ಅಂತಾರಲ್ಲ, ಅದೇ ಪಪ್ಪುನೇ ಅವರು.
ಸ್ವತಃ ಪ್ರಜ್ವಲ್ ಅವರೇ ಹೇಳ್ಕೊಂಡ್ರು.
ಅವ್ರಿಗೇನು ಗೊತ್ತು ನಮ್ಮ ಕರ್ನಾಟಕದ ಬಗ್ಗೆ ಏನು ಗೊತ್ತು, ನಮ್ಮ ಜನದ ಬಗ್ಗೆ ಏನು ಗೊತ್ತು, ಅವ್ರಿಗೇನು ಅನುಭವ ಇದೆ. ಅವರೊಂದು ಪ್ರಧಾನಿ ಆಗೋದು ಮೊದಲು ಒಂದು ಮಂತ್ರಿಯಾಗಿ ಒಂದು ಯಾವ್ದಾದ್ರು ಒಂದು ದೇಶ ಕೋಶ ಸುತ್ತಿದ್ರೆ ಅದ್ರ ಬೆಲೆ ಗೊತ್ತಾಗೋದು. ಅವ್ರೇನು ಗೊತ್ತಿಲ್ಲ, ಅವ್ರೇನು ಉಪಯೋಗ.
ನನ್ನ ಬೆಳವಣಿಗೆ ಸಹಿಸಲಾರದೆ ಈ ರೀತಿ ಮಾಡಿದ್ದಾರೆ ಅಂತಿದ್ದಾರೆ ಪ್ರಜ್ವಲ್ ಅವರು.
ಯಾರ ಬೆಳವಣಿಗೆ ಇರ್ಬೋದು, ಅವ್ನು ಮಾಡಿದ ಒಂದು ತಪ್ಪು, ಅದು ಯಾರು ಒಪ್ಪೋದಿಲ್ಲ.
ಪ್ರಜ್ವಲ್ ಅವರು ನನ್ನ ಬೆಳವಣಿಗೆ ಸಹಿಸಲಾರದೆ.
ಅದೊಂದು ತಪ್ಪಿಂದ ಇಡೀ ಫ್ಯಾಮ್ಲಿಗೆ, ಇಡೀ ಪಕ್ಷಕ್ಕೆ ಎಲ್ಲರೂ ತಲೆ ಬಗ್ಸಂಗೆ ಮಾಡಿಬಿಟ್ಟ. ಬಂದು ಆದಷ್ಟು ಬೇಗ ಬಂದು ಶರಣಾಗಿ ಅದೇನಿದೆ ಅದಕ್ಕೆ ಪ್ರತಿಫಲ ಅನುಭವಿಸ್ಬೇಕು, ಅನುಭವಿಸ್ಲೇಬೇಕು. ಅದಕ್ಕೆ ತಪ್ಪಿಸ್ಕೊಳ್ಳೋಕ್ಕೆ ಹೋಗ್ಬಾರ್ದು.
ಶುಕ್ರವಾರ ಖಂಡಿತ ಬರ್ತಾರಂತೀರಾ?
ಖಂಡಿತ ಬರ್ತಾನೆ.
ಬರ್ತಾರೆ.
ಏಕೆಂದರೆ ತಾತನಿಗೆ ಮಾತು ಕೊಟ್ಟಿದ್ದಾರೆ, ಕುಮಾರಸ್ವಾಮಿ ಅವ್ರಿಗೆ ಮಾತು ಕೊಟ್ಟಿದ್ದಾನೆ. ಅದರಿಂದ 100% ಬಂದೇ ಬರ್ತಾನೆ. 10 ಗಂಟೆಗೆ ಕಾಯಬೇಕು. ಅದನ್ನು ಕಾಯೋದ್ರೊಳಗೆ 50 ಥರ ಮಾತಾಡ್ತಾರೆ, ಅದಕ್ಕೇನು ಮಾಡೋಕ್ಕಾಗಲ್ಲ.
ಅವ್ರು ನಿಜವಾಗ್ಲೂ ತಪ್ಪು ಮಾಡಿದಾರ ಅಂತ?
ಯಾಕೆಂದ್ರೆ ಆಮೇಲೆ ಮಾತಾಡೋಕ್ಕಿರಲ್ಲ. ತಪ್ಪಾಗಿದೆ, ತಪ್ಪು ಮಾಡಿಲ್ಲ, ತಪ್ಪಾಗಿದೆ. ಬಟ್ ಇಷ್ಟು ಹೇಳ್ಕೊಳ್ಳೋಂಗೆ ಈ ಥರ ಇಷ್ಟೊಂದು ಸುದ್ದಿ ಇಂಟರ್ನ್ಯಾಷನಲ್ ಲೆವೆಲಿಗೆ ತೊಗೊಂಡೋಗೋಂಥ ತಪ್ಪೇನಲ್ಲ. ಎಲ್ಲರೂ ಮಾಡ್ತಾರೆ, ಎಲ್ಲ ಅದೇನು ದೊಡ್ಡ ಇದೇನಲ್ಲ ಅದು. ಬಟ್ ಮಾಡಿ ತಪ್ಪೇ ಅವನು. ಬಟ್ ಅದನ್ನು ಎಷ್ಟು ಅದಕ್ಕೆ 1000 ಪಟ್ಟು ಅದಕ್ಕೆ ಅಡ್ವರ್ಟೈಸ್ಮೆಂಟ್ ಮಾಡಿದ್ದಾರೆ ಇವರು. ಅದರಿಂದಲೇ ಇವರು ನಾವು ಇದಾಗ್ತೀವಿ ಅಂದ್ಕೊಂಡು ಈಗೆಲ್ಲ ಕಡಿಮೆ ಆಗಿದೆ. ಇನ್ನೊಂದು ವಾರ ಹೋದ್ರೆ ನಮ್ಮ ಸಿದ್ದರಾಮಯ್ಯನವ್ರಿಗೆ ಗೊತ್ತಾಯ್ತು ಏನೇನು ಮಾಡ್ತಾರೆ ಮುಂದಕ್ಕೆ. ಅವ್ನು ಶರಣಾಗ್ತೀನಿ ಅಂದ್ರು ಕೂಡ ಅಷ್ಟೇ ಏರೋಡ್ರಮ್ಮಿಂದ ಅರೆಸ್ಟ್ ಮಾಡ್ಕೊಂಡ್ ಬರ್ತೀವಿ ಅಂತಾರೆ. ಅವ್ರ ಮನಸ್ಸು ಸ್ಥಿತಿ ಹೇಗಿದೆ ಲೆಕ್ಕ ಆಗಿ ನಮ್ಮ ಕರ್ನಾಟಕ ಗೌರ್ಮೆಂಟ್ ಪರಿಸ್ಥಿತಿ.
ಈಗ SITಗೆ ಶರಣಾಗಿಂತ ಮುಂಚೆನೆ ಅವ್ರನ್ನ ಅರೆಸ್ಟ್ ಅಲ್ಲ, ಪೊಲೀಸರೇ ಅರೆಸ್ಟ್ ಮಾಡ್ತಾರ ಅಂತ.
ಇವ್ರು ಹೋಗಿ ಅಲ್ಲಿಂದ ಅರೆಸ್ಟ್ ಮಾಡ್ಕೊ ಅವ್ನು ಬರ್ತೀನಿ ಅದಕ್ಕೆ ಅದೇ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅಲ್ಲಿ ಏರೋಡ್ರಮ್ ಹತ್ರ ಕಾಯ್ತಾ ಇದ್ದಾರೆ ಈಗ ಆಲ್ರೆಡಿ ಅವರು.
ಈಗ
ಅಲ್ಲಪ್ಪ, ಬೇಲಿನೇ ಎದ್ದಿ ಮೊಳೆ ಮೈದಂಗೆ ಇವರೆಲ್ಲ ಈ ಥರ ಎಲ್ಲ ಕೆಲಸಗಳು ಮಾಡ್ತಾರಲ್ಲ, ಇವನ್ನೆಲ್ಲ ನೋಡಿ ಓಟ್ ಹಾಕ್ಬೇಕಾ? ಮುಂದೆ ಭವಿಷ್ಯ ದೃಷ್ಟಿಯಿಂದ ಇವ್ರೇನು ಮೆಸೇಜ್ ಕೊಡ್ತಾರೆ? ಏನೇ ಆದ್ರೂ ಅವರು ಇವೆಲ್ಲ ಮಾಡಿದ್ರಲ್ಲ, ಅದು ಸರಿ ಇಲ್ಲ. ಅವರು ಬರಬೇಕು, ಅದೇನು ಅಂತ ನೋಡಬೇಕು. ಡೈರೆಕ್ಟು ಡೈರೆಕ್ಟು ಅವರು ಫೇಸ್ ಟು ಫೇಸು ಮಾತಾಡಿ ಏನು ಅಂತ ಮಾಡಬೇಕು. ಸುಮ್ಮನೆ ತಲೆ ಮರ್ಸ್ಕೊಂಡು ಎಲ್ಲೋ ಹೋಗ್ಸ್ಕೊಂಡಿದ್ರೆ ಏನು ಅವರು ನಾಯಕರಾದವರು ಈ ಥರ ನಡ್ಕೋಬಾರ್ದು, ಅದು ಸರಿ ಇಲ್ಲ ಅದು. ಅಲ್ಲ, ಒಬ್ಬ ನಾಯಕ ಆದವನಿಗೆ ಒಂದು ಡಿಸಿಪ್ಲಿನ್ ಇಲ್ಲ, ಒಂದು ಇದಿಲ್ಲ ಅಂದ್ರೆ ಏನ್ರಿ ಕೊಡ್ತೀರಾ ದೇಶಕ್ಕೆ ನೀವು? ಅಷ್ಟು ಗೊತ್ತಿಲ್ವ ನಿಮಗೆ? ಹಾಂ, ಮನುಷ್ಯನಿಗೆ ಬಾಯಿ ಮತ್ತು ಕಚ್ಚೆ ಎರಡು ನೆಟ್ಟಗಿರಬೇಕು. ಹಾಂ, ನನಗೆ ಕೊಟ್ಟಿದ್ದಾರೆ ಅಂದ್ಬಿಟ್ಟು ಕುಲ್ಲಾಂಕುಲ್ಲ ಈ ಥರ ಎಲ್ಲ ಮಾಡೋಕ್ಕೆ ಹೋಗ್ಬಾರ್ದು. ಅದೇನು ಬರಲಿ, ಅದು ಬಂದು ಅದೇನು ಅಂತ ಫೇಸ್ ಮಾಡಲಿ ಅಷ್ಟೇ.
ಸಂಸದರಾಗಿ ಮಾಡಿದ್ದು ಸರಿಯಿಲ್ಲ ಅನ್ನೋದಕ್ಕಿಂತ ಅವನು ಅಲ್ಲೇ ಇಲ್ಲೇ ಇದ್ನಲ್ಲ, ಆವಾಗ ಯಾಕೆ ಅವನ್ನ ಅರೆಸ್ಟ್ ಮಾಡಿಲ್ಲ? ಅವನು ಓಡೋಗಕ್ಕೆ ಬಿಟ್ಬಿಟ್ಟು ಆಮೇಲೆ ಇಷ್ಟು ದಿನ ಆಯಿತು ಅವನು ಹೊರದೇಶದಲ್ಲ ಅವನೇ ಬಿಟ್ಟವನು ಯಾರು? ಅವನ ಡ್ರೈವರ್ ಎಷ್ಟು ವರ್ಷದಿಂದ ಅವ್ರ ಹತ್ರ ಕೆಲಸ ಮಾಡ್ತಾಯಿದ್ದ, ಅವನ್ನ ಅರೆಸ್ಟ್ ಮಾಡಿದಾರಾ? ಮಧ್ಯದಲ್ಲಿ ಬೇಕಂತ ರಾಜಕೀಯ ಮಾಡೋಕ್ಕೋಸ್ಕರ ಡಿ ಕೆ ಶಿವಕುಮಾರು ಗೌಡ್ರು ಇದಾಗಬೇಕು ಅಂತ ಗೌಡ್ರನ್ನ ಮುಗಿಸ್ಬೇಕು ಅಂತ ಡಿ ಕೆ ಶಿವಕುಮಾರ್ ಇದೆಲ್ಲ ಮಾಡಿಸಿರೋದು. ಇವನು ಅದನ್ನು ಫೇಸ್ ಮಾಡಬೇಕಾಗಿತ್ತು, ಎಲ್ಲೋ ಹೋಗಿ ಕೂತ್ಕೊಂಡೋದಲ್ಲ. ಫೇಸ್ ಮಾಡಿದರೆ ಇಷ್ಟೊತ್ತಿಗೆ ಮುಗ್ದೇ ಹೋಗಿರೋದೆ ಕೇಸ್ ಏನಂತ ಅವನಾಯ್ತಾ ಹೋಗ್ಬೇಕಾಯ್ತು.
ತಪ್ಪೇ ಮಾಡಿಲ್ಲ ಅಂದ್ರೆ ದೇಶ ಬಿಟ್ಟು ಯಾಕೆ ಹೋಗ್ಬೇಕು?
ಅದು ಒಂದು. ಎರಡನೇದು, ಅವನು ಇಲ್ಲೇ ಇದ್ದಾಗ ಅವನ್ನ ಅರೆಸ್ಟ್ ಮಾಡಿದಿರ ಹೊರದೇಶಕ್ಕೆ ಹೋಗಕ್ಕೆ ಬಿಟ್ಬಿಟ್ಟು ಆಮೇಲೆ ಇವ್ರು ಇಷ್ಟ ಬಂದಂಗೆ ಪೆನ್ಡ್ರೈವ್ ಇದು ಮಾಡಿ ಇದೆಲ್ಲ ಮಾಡೋದು ಎಷ್ಟು ಸರಿ? ಇದು
ಇದರಲ್ಲಿ DCM DKShi ಅವ್ರ ಕೈವಾಡ ಇದೆ ಅಂತ.
ಎಲ್ಲ ಅವನದೇ ಕೈವಾಡ. ರಮೇಶ್ ಜಾರಕಿಹೊಳಿದು ಅವನೇ ಮಾಡಿದ್ದು, ಇದು ಅವನೇ ಮಾಡಿದ್ದು. ಇವಾಗ ಗೌಡ್ರಿಗೆ ಅವನು ಮೈನು ಲೀಡರ್ ಆಗಬೇಕು ಅನ್ನೋ ಉದ್ದೇಶದಿಂದ ಈ ಕೆಲಸ ಅವನೇ ಮಾಡೋಕ್ಕೆ ಸಾಧ್ಯ, ಇನ್ಯಾರು ಮಾಡೋಕ್ಕೂ ಸಾಧ್ಯ ಇಲ್ಲ.
ವಿಡಿಯೋದಲ್ಲಿ ಪ್ರಜ್ವಲ್ ರೇವಣ್ಣ ಅವರು ಇಲ್ಲ, ರಾಹುಲ್ ಗಾಂಧಿ ಅವ್ರ ಪಿತೂರಿ ಇದೆ ಅಂತಿದ್ದಾರೆ.
ರಾಹುಲ್ ಗಾಂಧಿ ಪಿತೂರಿ ಇಲ್ಲ, ಎಲ್ಲ ಡಿ ಕೆ ಶಿವಕುಮಾರ್ ಪಿತೂರಿನೇ. ರಾಹುಲ್ ಗಾಂಧಿ ಪಿತೂರಿ ಏನಿಲ್ಲ, ಅವನಿಗೇನು ಗೊತ್ತು ಈಗ ರಾಜ್ಯದ ಬಗ್ಗೆ ಏನೇನು ಮಾಡ್ಬೇಕನ್ನೋದು. ಡಿ ಕೆ ಶಿವಕುಮಾರೇ ಇಂಥ ಕಳ್ಳ ಕೆಲಸ ಎಲ್ಲ ಮಾಡೋಕ್ಕೆ ಸಾಧ್ಯ, ಬೇರೆಯವ್ರು ಯಾರು ಮಾಡೋಕ್ಕೂ ಸಾಧ್ಯ ಇಲ್ಲ. 5 ಜನ ಮಿನಿಸ್ಟ್ರುಗಳ ಹೆಸರು ಬಂತು, ಅವನು ಹೇಳ್ದ ಅವನು. ಆವಾಗ ಇವರು ಏನು ಮಾಡಿದ್ರು ಅವ್ರ? ಏನು ಉದ್ದೇಶ ಏನಿಲ್ಲ, ಗೌಡ್ರಿಗೆ ಅವನು ಲೀಡ್ರ್ ಆಗ್ಬೇಕು ಇವಾಗ, ಅದೇ ಮೇಯ್ನ್ ಉದ್ದೇಶ. ಇವಾಗ ಇದೇ ಟೈಮು ಇವರು ಪಕ್ಷ ಎಲ್ಲ ಇದಾಗಿತ್ತು, ಏನೋ ಒಂದು ಮಾಡಿ ಅವ್ನು ಮುಗ್ಸೋಕ್ಕೆ JDSನೇ ಮುಗ್ಸೋಕ್ಕೆ ಮಾಡವ್ರೆ ಅವ್ನು DK, ಇನ್ನೇನು ಇಲ್ಲ.
ಅವರು ಮಾಡಿರೋದು ಸರಿ ಇಲ್ಲ. ಈಗ ಏನಾಗಿದೆ, ಸಾಕ್ಷಿ ಎಲ್ಲ ನಾಶ ಮಾಡಿಬಿಟ್ಟು ಇಡಿಗೆ ಬಂದು ನಾನು ಶರಣರಾಗ್ತೀನಿ, ನಾನು ಉತ್ತರ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅವರು ಮಾಡಿರೋದು ಸರಿಯಲ್ಲ, ಇದು ರಾಜಕೀಯದ ಕುತಂತ್ರ ಅಂತ ನಮ್ಗನ್ಸುತ್ತೆ.
ಸರ್, ತಪ್ಪೇ ಮಾಡಿಲ್ಲ ಅಂದ್ರೆ ದೇಶ ಬಿಟ್ಟು ಯಾಕೆ ಹೋಗ್ಬೇಕು?
ಹೌದು, ತಪ್ಪು ಮಾಡಿರೋದಕ್ಕೆ ತಾನೇ ಹೋಗಿದ್ದು. 30 ದಿವಸ ಕದ್ದೋಗ್ಬೇಕಾದ್ರೆ ಅವ್ನು ತಪ್ಪು ಮಾಡಿರೋದು ನಿಜಾನೇ.
ಇಲ್ಲ, ನಾನು ವಿದೇಶ ಪ್ರಯಾಣ ಬಳಸಿದ್ದೇನೆ, ಜಸ್ಟ್ ಟ್ರಿಪ್ ಪರ್ಪಸ್ ಹೋಗಿದ್ ನಾನು ಅಂತಿದ್ದಾರೆ.
ಸುಳ್ಳು ಸುಳ್ಳು. ಈಗ ವಿಡಿಯೋ ಮಾಡಿದಾನೆ, ಸಾಕ್ಷಿ ಎಲ್ಲ ನಾಶ ಮಾಡಾದ್ಮೇಲೆ ವಿಡಿಯೋ ಮಾಡಿಬಿಟ್ಟಿರೋದು. ನಿನ್ನೆಯಿಂದ ವಿಡಿಯೋ ಮಾಡಿಬಿಟ್ಟಿದ್ದಾರೆ, 31ನೇ ತಾರೀಕು ಬರ್ತೀನಿ ಅಂತ.
ಇಲ್ಲ, ಇದು ರಾಜಕೀಯ ಕುತಂತ್ರ, ಇದು ರಾಹುಲ್ ಗಾಂಧಿ ಅವರ ಪಿತೂರಿ ಅಂತಿದ್ದಾರೆ, ಇದಕ್ಕೆ ಏನಂತೀರಿ?
ಆ ಥರ ಏನಿಲ್ಲ ಸರ್, ಇವರು ಮಾಡಿರೋದು ಸತ್ಯ ಸತ್ಯ ಸತ್ಯ, ಆ ಥರ ಏನು ಕಾಣಿಸ್ತಾ ಇಲ್ಲ.
ಇಲ್ಲ, DCM DK Shivakumar ಅವ್ರದ್ದು ಏನಾದ್ರು ಕೈವಾಡ ಇದೆ?
ಅಲ್ಲ, ಇರ್ಬೋದು, ರಾಜಕೀಯ ಕೈವಾಡ ಇದ್ದೇ ಇರುತ್ತೆ, ಆದ್ರೆ ಇವ್ರು ಮಾಡಿರೋದು 100% ತಪ್ಪೆ.
ಇಲ್ಲ, ಸಿದ್ದರಾಮಯ್ಯನವರು ಮೊನ್ನೆ ಒಂದು ಹೇಳಿಕೆ ಕೊಟ್ಟರು, ಇಲ್ಲ ದೇವೇಗೌಡ್ರೆ ಇವ್ ತಪ್ಪು ಮಾಡೋಕ್ ಬಿಟ್ಟು ಅವ್ರನ್ನ ಫಾರಿನ್ ಕಳಿಸಿದವ್ರೆ ಅಂತಿದ್ದಾರೆ, ಇದ್ರ ಬಗ್ಗೆ
ಮತ್ತೆ ಸಿದ್ದರಾಮಯ್ಯನವರು ಇವ್ರಿಗೆ CBI ಕೊಡ್ಬೋದಾಯ್ತಲ್ಲ, ED ಕೊಡೋದ್ಕಿಂತ CBI ಕೊಟ್ಟಿದ್ರೆ ಅವತ್ತೇ ಹಿಡ್ದು ಹಾಕ್ಬಿಡ್ತಾ ಇದ್ರಲ್ಲ. ಸಿದ್ದರಾಮಯ್ಯ ಯಾಕೆ ED CBI ಕೊಡ್ಲಿಲ್ಲ, EDಗೆ ಯಾಕೆ ಕೊಟ್ರು? ಎಲ್ಲಾರು ಒಳಗಿಂದ ಒಳಗೇನೆ ಒಂದು ಕುತಂತ್ರಗಳಿದಾವೆ ಸರ್. ಈಗೇನೋ ಸಾಕ್ಷಿ ಎಲ್ಲ ನಾಶ ಮಾಡಿರ್ತಾರೆ, ಬಂದೇನೋ ಒಂದು ಹೇಳಿಕೆ ಕೊಡ್ತಾರೆ, ಅವ್ರ ಪಾಡ್ಗೆ ಅವ್ರು ಇರ್ತಾರೆ ಅಷ್ಟೇ, ಜಾಮೀನು ತಾತಾರೆ ಬರ್ತಾರೆ ಅಷ್ಟೇ.
ಅವ್ರು ತಪ್ಪು ಮಾಡಿಲ್ಲ ಅಂತ ತಲೆ ತಪ್ಪಿಸ್ಕೊಂಡು ತಿರ್ಗೋದೇನಕ್ಕೆ ಬೇಕು? ಅಲ್ವಾ? ತಪ್ಪು ಮಾಡಿದರೆ ಆ ತಲೆ ಮರೆಸ್ಕೊಂಡು ಹೋಗ್ತಿರೋದು, ಅದಕ್ಕೋಸ್ಕರನೇ ಅವರು.
ಮೋದಿ ಅವ್ರ ಶಾಕ್ಗೆ ಹೆದರಿ ಬರ್ತಾ ಇದಾರೆ prajwal revanna ಅವ್ರು ತಿರ್ಗಾ ಅಂತ.
ಅದು ಹೇಳಕ್ ಬರಲ್ಲ. ಮೋದಿ ಶಾಕು ಅಂತಿಲ್ಲ, ಎಲ್ಲ ಇವರೇನೋ ಪಾಸ್ಪೋರ್ಟ್ ಕ್ಯಾನ್ಸಲ್ ಮಾಡ್ತೀವಿ ಅಂತ ಹೇಳಿದಾರಲ್ಲ, ಅದಕ್ಕೇನಾದ್ರು ಬರ್ಬೋದೇನೋ.
ಸರ್, ಇದು ದೇವೇಗೌಡರು ಒಬ್ಬರ ನಮ್ಮ ಮಾಜಿ ಪ್ರಧಾನಮಂತ್ರಿ ಅವರ ಮೊಮ್ಮಗನಾಗಿ ಎಷ್ಟು ಈ ರೀತಿ ಮಾಡಿರೋದು ಎಷ್ಟು ಮಟ್ಟಿಗೆ ಸರಿ ಅಂತ?
ಸರಿ ಇಲ್ಲ, ಅದು ಮಾಡಬಾರ್ದಾಗಿತ್ತು, ಆಗೋಗಿದೆ, ಏನು ಮಾಡೋಕ್ಕಾಗತ್ತೆ ಇವಾಗ? ಅವ್ನು ಬಂದಮೇಲೆ ಏನಾದ್ರು ಇದಕ್ಕೆ SITಗೆ ಹೋಗ್ತೀನಿ ಅಂತ ಹೇಳಿದಾನಲ್ಲ ಅವನೇನೆ, ಹೋಗಲ್ಲಿ ಶರಣರಾಗ್ತೀನಿ ಅಂತ ಹೇಳಿದ್ದಾನೆ, ಅದಕ್ಕೆ ಉತ್ತರ ಕೊಡ್ತೀನಿ ಅಂತ ಹೇಳಿದ್ದಾನೆ.
ನಾನು ತಪ್ಪು ಮಾಡಿಲ್ಲ, ಜಸ್ಟ್ ನಾನು ವಿದೇಶಿ ಪ್ರಯಾಣ ಬೆಳೆಸಿರೋದು ಅಂತಿದ್ದಾರೆ.
ವಿದೇಶಿ ಪ್ರಯಾಣ ಬೆಳೆಸಿರೋದು ಕರೆಕ್ಟು, ಅವರು ಆ ಮೊದಲೇ ಫಿಕ್ಸ್ ಆಗಿತ್ತು ನಂದು ಪ್ರೋಗ್ರಾಮು ಅಂತ ಅವ್ರು ಹೇಳ್ತಾ ಇದ್ದಾರೆ. ಇದೆಲ್ಲ ಅವರು ವಿದೇಶಕ್ಕೆ ಹೋಗೋಕ್ಕೆ ಮುಂಚೆನೇ ಇವರು ಇದು ಮಾಡ್ಬೋದಾಗಿತ್ತಲ್ಲ.
ಎಲ್ಲ ಎಲೆಕ್ಷನ್ ಮುಗಿದಾದ್ಮೇಲೆ
ಎಲ್ಲ ಎಲೆಕ್ಷನ್ ಆದ್ಮೇಲೆ ಮಾಡಿದ್ರೆ ಏನು ಪ್ರಯೋಜನ? ಅದು ಮೊದಲೇ ಮಾಡಿದರೆ ಅವನ ಎಲೆಕ್ಷನಲ್ಲಿ ಸೋಲಿಸ್ಬೋದಾಗಿತ್ತು ಅವರು.
ಇದೆಯಾ
ಸರ್? ಸಾವಿರ ಇರಲಿ ಸರ್, DK Shivakumar ಬಂದು ಇವನ್ನ ಹೋಗಿ ಆ ಹುಡುಗಿ ಹತ್ರ ಹೋಗಿ ಅಂತ ಕಳ್ಸಿದ್ರು, ಅದು ತಪ್ಪಲ್ವಾ? ಇವ್ನು ಮಾಡಿರೋ ತಪ್ಪಗೆ ಮಾತಾಡಿ. DKಶಿ ಏನು ಮಾಡಿದ್ರು ಅದು ಸೆಕೆಂಡು, ಇವ್ನು ಮಾಡಿರೋ ತಪ್ಪಗೆ ಮಾತಾಡಿ ನೀವು ಫಸ್ಟು. ಇವ್ನು ಮಾಡಿರೋದು ಏನು ಕೆಲಸ ಅದು? ಅಲ್ಕ ಕೆಲಸ ಅಲ್ಲ ಅದು. ಸಂಸದ ಹಿಂಗೆ ಮಾಡಿದ್ರೆ ಇವರೆಲ್ಲ ಆದರ್ಶವಾಗಿರ್ಬೇಕು ಜನಗಳಿಗೆ. ಇವರೇ ಈ ಥರ ಮಾಡಿದ್ರೆ ಹೆಂಗೆ ಹೇಳಿ? ಹಾಂ ಅಲ್ವಾ
ಸರ್? ಇದು ಅವ್ರು ಮಾಡಿರೋದು ಸತ್ಯ ಅಂತೀರಾ ಹಾಗಾದ್ರೆ?
ಸರ್? ವಿಡಿಯೋಗಳು ಅವ್ರ ಡ್ರೈವರೇ ಕಳ್ಸಿರೋದಂತ ಒಪ್ಕೊಂಡವ್ರೆ, ಆಯ್ತು, ಅವ್ನ ಫೋನಿಂದಾನೇ ಎತ್ತಿ, ಇನ್ನೇನು ಸತ್ಯ?
ಬಟ್ ಜನ ಹೇಳ್ತವ್ರೆ ಕೆಲವೊಂದಿಷ್ಟು ಫೇಕ್ ಇದೆ, 2000 ಎಲ್ಲ ಸುಳ್ಳು ಅಂತ.
ಅದಕ್ಕಿಂತ ಸತ್ಯ ಏನೇನು? 2000 ಸುಳ್ಳು, 3000 ಸುಳ್ಳು, ಅವನು ನಮ್ಮರಿಂದ ತಾನೇ ಡ್ರೈವರ್ ಕಟ್ಕೊಂಡಿರೋ. ಸುಮ್ಮನೆ ಹೆಂಗೆ ಕಟ್ಕೊಂಡ್ಬಿಡ್ತೀರಾ? ಸುಮ್ಮನೆ ಕಟ್ಕೊಳಕ್ಕಾಯ್ತೈತಾ ಹಂಗೆ? ಸುಮ್ಮನೆ ಹೋಗಿ ಸಂಸದ್ರ ಮೇಲೆ ಹಂಗೆ ಮಾಡೋಕ್ಕಾಯ್ತೈತಾ? ನಿಜ ಇರೋದಕ್ಕೆ ಮಾಡಿರೋದು.
ಸರ್, ಒಂದು ಹೆಣ್ಣಿನ ಮೇಲೆ ಗೌರವ ತೋರ್ಬೇಕು, ನಾವು ಭಾರತ ಒಂದು ಹೆಣ್ಣಿನ ಪ್ರಧಾನ ದೇಶ.
ಈ ಹೆಣ್ಣಂದ್ರೆ ಗೌರವ ಇರಬೇಕು.
ಬಟ್ ಇದು ಈ ರೀತಿ ಎಲ್ಲ ಪೆನ್ಡ್ರೈವ್ ಲೀಕ್ ಮಾಡಿ ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಅಂತ?
ಇವರೆಲ್ಲ ಕಿಡಿಗೇಡಿಗಳು ಸರ್. ಇವರು ಏನೋ ಅವ್ರ ತಾತ ಇವ್ರ ಹೆಸರು ಹೇಳ್ಕೊಂಡು ಇದು ಮಾಡ್ಕೊಂಡವ್ರೆ, ಏನೋ ಒಳ್ಳೆಯವ್ರ ಥರ ಪೋಸ್ಗಳು ಕೊಟ್ಕೊಂಡು ಇವರೆಲ್ಲ ದೇಶ ಹಾಳು ಮಾಡೋರು ಇವರು. ಇವರೆಲ್ಲ ಸಂಸದರಿಗೆ ಲಾಯಕ್ಕಿಲ್ಲ ಇವರು. ಇವರು ಹಾಳು ಮನೆ ಹಾಳು ಮಾಡೋ, ಫ್ಯಾಮಿಲಿ ಹಾಳು ಮಾಡೋ ನನ್ನ ಮಕ್ಕಳು ಇವರು.
Prajwal revanna ಮಾಡಿರೋದು ಎಲ್ಲ ಯಾರು ಮಾಡಿದ್ರು ತಪ್ಪೇ ತಪ್ಪೇ.
ಮಾಮೂಲಿ ಮನುಷ್ಯರೆಲ್ಲ ಮಾಡಿದ್ರೆ ತಪ್ಪು ಅಂತಾರೆ, ಆದರೆ ಅವ್ರು ಮಾಡಿದ್ರೆ ತಪ್ಪಿಲ್ವಾ? ಅದು ಯಾರು ಮಾಡೋದು ತಪ್ಪೇ, ಎಲ್ಲರಿಗೂ ಶಿಕ್ಷೆ ಆಗಲೇಬೇಕು. ಗೌರ್ಮೆಂಟ್ ಇದ್ರೆ ಅವರು ದೊಡ್ಡವ್ರು ಇರ್ಬೋದು, ಚಿಕ್ಕವ್ರು ಇರ್ಬೋದು. ನಾವೇನೋ ಒಂದು ಸಣ್ಣ ಒಂದು ಆಕ್ಷನ್ ಮಾಡಿಬಿಟ್ರೆ ಹಿಡ್ಕೊಂಡು ಹೋಗ್ಬಿಡ್ತಾರೆ ಪೊಲೀಸ್ನವರು. ಈ ಥರ ದೊಡ್ಡ ತಪ್ಪು ಮಾಡಿದವ್ರಿಗೆ ಮಾತ್ರ ಬಿಟ್ಬಿಟ್ಟಿರ್ತಾರೆ. ಯಾಕೆ ಮಾಡ್ಬೇಕು ಆ ಥರ? ಎಲ್ಲರಿಗೂ ಒಂದೇ ಥರ ನಡಿಬೇಕು. ನ್ಯಾಯ ಅನ್ನೋದು ಎಲ್ಲರಿಗೂ ಒಂದೇ ತಾನೇ. ಹಂಗಿದ್ಮೇಲೆ ಅವ್ರಿಗೂ ಶಿಕ್ಷೆ ಆಗಲೇಬೇಕು. ಒಂದಿನಾನು ಜೈಲಲ್ಲಿಲ್ಲ ಅವರು, ಅವ್ರು ಆರಾಮಾಗಿ ಹೊರದೇಶಕ್ಕೆ ಹೋಗ್ಬಿಡ್ತಾರೆ. ಇಲ್ಲಿ ದುಡ್ಡಿರೋನು ಸ್ವಲ್ಪ ದುಡ್ಡು ಮಾಡಿದಕ್ಕೆ ಹೊರದೇಶ ಹೊರದೇಶ ಹೋಗ್ತಾರೆ. ಇಲ್ಲಿ ನಾವು ಏನು ಕಷ್ಟಪಡೋರು ನಾವು ಹೆಂಗೆ ಹೋಗೋಕ್ಕಾಗುತ್ತೆ? ನಮ್ಮನ್ನು ಹಿಡಿದು ಒಳಗಾಗ್ತಾರೆ ಏನಾದ್ರು ತಪ್ಪು ಮಾಡಿದ್ರೆ. ಅದೇ ಥರ ಯಾರು ಮಾಡಿದ್ರು ತಪ್ಪು ಹೇಳ್ತಾನೆ, ಅವ್ರನ್ನೂ ಒಳಗಾಕ್ಬೇಕು.
ತಪ್ಪೇ ಮಾಡಿಲ್ಲ, ನಾನು ಬರ್ತೀನಿ, ಬಂದು SIT
ಬರಲಿ, ಪ್ರೂಫ್ ಮಾಡಲಿ. ಅವರು ತಪ್ಪು ಮಾಡಿಲ್ಲ ಅಂದಮೇಲೆ ಪ್ರೂಫ್ ಮಾಡ್ಬೇಕಲ್ಲ. ನೀ ಯಾಕೆ ಓಡೋಗ್ಬೇಕು ಊರ್ ಬಿಟ್ಟು? ಅಲ್ವರ ಬಂದು ಪ್ರೂಫ್ ಮಾಡಿ, ನಾನು ಮಾಡಿಲ್ಲ ಅಂತ ಹೇಳಿ. ಅಲ್ಲಿ ಕೇಸ್ ಕೊಟ್ಟಿರೋರೆಲ್ಲ ಇದಾರಲ್ಲ, ಅವರೆಲ್ಲ ಬಂದು ಹೇಳ್ತಾರೆ ಅವ್ರು ಮಾಡಿದ್ರ ತಪ್ಪು ಇಲ್ವಾ ಅಂತ ಅವ್ರು ಹೇಳ್ತಾರೆ. ಹೋಗ್ಬಿಟ್ರೆ ನೀನು ಬೇರೆ ದೇಶಕ್ಕೆ ಹೋಗ್ಬಿಟ್ರೆ ನೀನು ಮಾಡಿರೋ ತಪ್ಪೇ ಅಂತ ಅಲ್ವಾ ಅರ್ಥ? ಅದು ಬಂದು ನಿಂತ್ಕೊಂಡು ಮಾತಾಡಬೇಕು, ಫೇಸ್ ಮಾಡಬೇಕು. ಅದು ಬಿಟ್ಬಿಟ್ಟು ಹೋಗ್ಬಿಟ್ರೆ ಏನು ಇದಾಗುತ್ತೆ? ಅಲ್ಲಿ ಹೋಗಿ ಹಿಡ್ಕೊಂಬರಕ್ಕಾಗಲ್ವ ಈ ಪೊಲೀಸ್ನವರು? ಅವರು ಇಲ್ಲೇ ಇದ್ದಾರೆ, ಅವ್ರನ್ನ ಅಲ್ಲಿ ಬಿಟ್ಬಿಟ್ಟು. ಯಾಕಂದರೆ ಅವ್ರು ದೊಡ್ಡವರು, ಏನು ಮಾಡೋಕ್ಕಾಗಲ್ಲ. ನಮ್ಮಂಥವ್ರು ಮಾಡಿದರೆ ಫಸ್ಟ್ ತಗೊಂಡು ಒಳಗಾಗ್ತಾಯಿದ್ರು.
ಪಕ್ಕ ಅವರು ದೇಶ ಬಿಟ್ಟು ಹೋಗಿದ್ದಾರೆ, ತಪ್ಪು ಮಾಡಿದ್ದಾರೆ. ಅದಕ್ಕೆ ಅವ್ರ ತಾತ ಅದು ಕ್ಷಮೆ ಕೇಳ್ಕೊಂಡು ಬರ ಹೇಳಿದ್ದಾರೆ. ಅವರು ಅದಕ್ಕೇ ಸ್ಟೇಟ್ಮೆಂಟ್ ಕೊಟ್ಟವ್ರೆ ಬರ್ತೀನಿ ಅಂತ. ನೋಡೋಣ, 31ನೇ ತಾರೀಕು ಬಂದು ಅದೇನು ಮಾತಾಡ್ತಾರೋ ಮಾತಾಡಲಿ. ಅಲ್ಲಿವರೆಗೂ ನಾವು ವೆಯ್ಟ್ ಮಾಡೋಣ. ನಾವು ತಪ್ಪು ಮಾಡೋರೆ ಅಂತಲೇ ಹೇಳೋಕ್ಕಾಯ್ತಿಲ್ಲ, ತಪ್ಪು ಮಾಡಿಲ್ಲ ಅಂತಲೂ ಹೇಳೋಕ್ಕಾಯ್ತಿಲ್ಲ. ಏನು ಎತ್ತ ಅಂತ 31ನೇ ತಾರೀಕು ಗೊತ್ತಾಯ್ತದೆ.
ಅಲ್ಲ, ಅವ್ರ ತಾತ ಕರೆದಿದ್ರಂತ ಬಂದ್ರ ಹೇಗೆ ಅಂತ?
ತಾತ ಕರೆದಿರೋದಕ್ಕೆ ಇನ್ನು ಅವರು ಇನ್ನು ಯಾರ ಮಾತ್ಗೂ ಮರ್ಯಾದೆ ಕೊಟ್ಟಿಲ್ಲ. ಆ ಹಿರಿಯ ಮನ್ಸ ಮಾಜಿ ಪ್ರಧಾನಿ ಅವರು ಒಂದು ಮಾತುಗೋಸ್ಕರ ಅವರು ಬಂದೇ ಬರ್ತಾರೆ. ಅದ್ರ ಮೇಲೆ ಏನಾಯ್ತದೋ ನೋಡ್ಬೇಕು. 31ನೇ ತಾರೀಕು
ನಾಳೆ ಹಂಗಾದ್ರೆ 31ನೇ ತಾರೀಕು ಶರಣಾಗ್ತಾರಂತೀರಾ?
ಶರಣಾಯ್ತಾರೆ, ಪಕ್ಕ ಬರ್ತಾರೆ. 31ನೇ ತಾರೀಕು ಬಂದೇ ಬರ್ತಾರೆ, ಪಕ್ಕ ಇದು ಮಾಡ್ತಾರೆ, ಮಾಡೇ ಮಾಡ್ತಾರೆ.
ಹಾಗಾದ್ರೆ ಅವ್ರು ಮಾಡಿರೋದು ತಪ್ಪು ಅಂತ ಸರಿನಾ?
ಫೇಸ್
ಹಾಗಾದ್ರೆ
ಮಾಡಿರೋದು ಸರಿ ಅಂತ ಹೇಳಕ್ಕೆ ಇನ್ನೂ ರೆಜಬಟ್ಟೆ ಆಗಿಲ್ವಲ್ಲ. ಏನೋ ಪರ್ಫೆಕ್ಟಾಗಿ ವ್ಯಕ್ತಿ ಸಿಕ್ಕಿ ಹಿಂಗೆ ಮಾಡೋರೆ, ಕೋರ್ಟ್ ಮೆಟ್ಲು ಹತ್ಬೇಕು ಅಂತ ಅಂದಿದ್ರೆ ಬೇಕಾದ್ರೆ ತಪ್ಪು ನಡೆದೈತೆ ಅನ್ಬೋದು.
ಆ ವಿಡಿಯೋದಲ್ಲಿರೋದು ಸುಳ್ಳು ಹಾಗಾದ್ರೆ ಅವರು?
ಸರ್, ವಿಡಿಯೋದಲ್ಲಿರೋದು ಸುಳ್ಳ ಅಂದರೆ ಅವ್ರ ಪೇಸೇ ಇಲ್ಲ. ಏನೋ ಪೇಸ್ ಇದ್ದಿ ಏನೋ ಕರೆಕ್ಟಾಗಿ ನೋಡಿ ಈ ವ್ಯಕ್ತಿನೇ ಅಂದಿದ್ದಿದ್ರೆ ಬೇಕಾದ್ರೆ ಇಷ್ಟೊತ್ತವರೆಗೂ ಬಿಟ್ಟಿರೋರ? ಬಿಡ್ತಾ ಇರಲಿಲ್ಲ, ಬೇರೆ ಹಾಕಿಲ್ಲ.
ಈಗೇನ್ ಪದೇ 78 ಇದಿರ್ತಾವ ಇವ್ರೆ, 78 ಇಲ್ಲಿ ಈಗೇನು ಎಲ್ಲ ಕ್ಯಾಮ್ರಾ ಮಾಡ್ಬೋದು ಬೇಕಾ? ನನ್ನೂ ಬೇಕಾರೆ ಇದಾಕ್ಬಿಟ್ಟು ಪ್ರಜ್ವಲ್ ರೇವಣ್ಣನ್ನೇ ಮಾಡ್ಬೋದು ನನ್ನೂ ಬೇಕಾರೆ. ಏನ್ ಮಾಡಕ್ಕಾಯ್ತದೆ ಅಂತಂತ ಇದ್ಕೊಂಡಿರ್ದವ್ರು ಇವಾಗ.
ವಿಡಿಯೋ ಆಗಿರೋದು ಗ್ಯಾರಂಟಿ, ಅದು ಫ್ರೀ ಇದಾಗಬೇಕು. ಇವರು DK ಮಾಡಿರೋದು ತಪ್ಪೆ, ಅದನ್ನ ಯಾಕೆ ಲೀಕ್ ಔಟ್ ಮಾಡಬೇಕಾಯ್ತು? ಅವ್ರನ್ನೂ ಅರೆಸ್ಟ್ ಮಾಡಬೇಕಾಯ್ತು.
ಸರ್, ಅದು ಮಾಡ್ಬೇಕಾದ್ರೆ DK ಅವರು ಎಲೆಕ್ಷನ್ ಟೈಮ್ಗೆ ಮಾಡ್ಬೇಕಾಗಿತ್ತಾ?
ಹಾಂ
ಎಲೆಕ್ಷನ್ ಮುಗಿಯೋ ಮುಂಚೆನಾದ್ರು ಬಿಡ್ಬೋದಾಗಿತ್ತಾನೆ ಆ ಪೆನ್ ಡ್ರೈವ್ನ?
ಅಲ್ಲ,
ಯಾಕೆ ಎಲೆಕ್ಷನ್
ಹಾಂ, ಎಲೆಕ್ಷನ್ಗೆ ಬಿಡಬೇಕು ಅಂತ ಯಾಕೆ? ಅವ್ರ ಒಟ್ಟಿನಲ್ಲಿ ಅವ್ರ ಕೆಟ್ಟ ಹೆಸರು ತರಬೇಕು, ಅವ್ರು ಮಾಡಿದ್ರು ಅಷ್ಟೇ.
ಫ್ಯಾಮಿಲಿ ಕೆಟ್ಟ ಹೆಸರು ತಂದ್ಬಿಡ್ಬೇಕು ಅವರು.
ಈಗ ಅದುವೇ 4ನೇ ತಾರೀಕು ಗೊತ್ತಾಗುತ್ತೆ ಭವಿಷ್ಯ, ಯಾರ್ದು ಏನು ಯಾವ ಬರುತ್ತೆ ಏನಾಗುತ್ತೆ ಅನ್ನೋದು.
ಈಗ ಇವಾಗ ಅವ್ರಿಗೂ DK ಅವ್ರಿಗೂ ನೋಟಿಸ್ ಕೊಟ್ಟಿದ್ದಾರೆ. ಈಗ ಅವ್ರದ್ದೊಬ್ರು ಬೆಳೆ ಕಾಳು ಬೇಯಿಸ್ಕೊಳಕ್ ಹೋದ್ರು, ಈಗ ಇವ್ರನ್ನು ಇದು ಮಾಡ್ತಿದ್ದಾರೆ. DK ಅವ್ರನ್ನ ಕೊಟ್ಟಿಲ್ವಾ?
ಒಂದ್ ನಿಮಿಷ.
ಈಗ DK ಇದು ಕಂಪ್ಲೇಂಟ್ ಕೊಟ್ಟವರಲ್ಲ, ಫಸ್ಟು 23ಗೆ ಕಂಪ್ಲೇಂಟ್ ಕೊಟ್ಟರಲ್ಲ ರೇವಣ್ಣ ಫ್ರೆಂಡು ಏಜೆಂಟು, ಇವ್ರನ್ನ ಯಾಕೆ ಅರೆಸ್ಟ್ ಮಾಡಲಿಲ್ಲ?
ಯಾರನ್ನ
ಕಾಂಗ್ರೆಸ್ನವ್ರದ್ದು ಇವನು ಕಾರ್ತಿಕ್ ಯಾಕೆ ಅರೆಸ್ಟ್ ಮಾಡಿಲ್ಲ?
ಆ ಕಾರ್ ಡ್ರೈವರ್ ಯಾಕೆ ಮಾಡ್ಲಿಲ್ಲ?
ಅದು ಬೇರೆಯವ್ರನ್ನೆಲ್ಲ 4 ಜನ ಅರೆಸ್ಟ್ ಮಾಡವ್ರೆ, ಕಾಂಗ್ರೆಸ್ನವ್ರು ಮಾತ್ರ ಅರೆಸ್ಟ್ ಮಾಡಿಲ್ಲ. ಯಾಕೆ? ಎಲ್ಲ ಇವ್ರದೇ, ಸುಮ್ಮನೆ ಅವ್ರ ಮೇಲೆ ಹೆಸರು ಹಾಕಬೇಕು ಅಂತ ಮಾಡಿರೋದು, ಅದು ಅವ್ರ ಮೇಲೆ ಹೆಸರು ಹಾಕಬೇಕು, ಎಲ್ಲ DKC ಮಾಡಿರೋದೆ.
ಒಬ್ಬ ಸಂಸದರಾಗಿ ಈ ರೀತಿ ಮಾಡೋದು
ಮಾಡೋ ತಪ್ಪು ಇವಾಗ ಅದು ಮಾಡಿರೋ ತಪ್ಪು ತಪ್ಪೇ, ಇವ್ರು ಅದನ್ನ ಲೀಕ್ ಮಾಡಿದ್ರಲ್ಲ.
ಅವ್ರು ಮಾಡಿದ್ದಾರೆ ಅಂತ ಕನ್ಫರ್ಮ್ ಆಗಿ ಅವ್ರ ಫೇಸ್ ಐತಾ ಇಲ್ವಾ? ಅವ್ರ ಏನಾರು ಸಿಕ್ಕೋರ ನೀವೇ ಹೇಳಿ. ಅವ್ರೇನೋ ಸಿಕ್ಕಿ ಆ ಫೇಸು ಏನೋ ನೋಟೆಡ್ ಆಗಿ ಏನೋ ಮಾಡೋನ್ ಬಿಡಪ್ಪ ಈ ವ್ಯಕ್ತಿ ಅಂದಿದ್ರೆ ಪಕ್ಕ ಏನೋ ಮಾಡ್ಬೋದಾಗಿತ್ತು, ಬೈಬೋದಾಗಿತ್ತು, ಇಲ್ಲ ಇಟ್ಕೊಂಬಂದಿದ್ದ ಗೆದ್ಮೇಲೆ ರಾಜೀನಾಮೆ ಕೊಡ್ಸ್ಬೋದಾಗಿತ್ತು.
ಹಾಗಿದ್ರೆ ಮತ್ತೆ ದೇಶ ಬಿಟ್ಟು ಹೋಗ್ಬೇಕು ಯಾಕೆ ಅಂತ?
ದೇಶ ಬಿಟ್ಟು ಹೋಗಿರೋದು ಏನು ಉದ್ದೇಶ ಐತೋ ಏನೋ, ಏನು ಉದ್ದೇಶ ಐತೋ ಏನೋ ಪಾಪ. ನಾವು ಇದೇ ಉದ್ದೇಶ ಅಂತ ಹೇಳೋಕ್ಕಾಗಲ್ಲ.
ತಪ್ಪೇ ಮಾಡಿಲ್ಲ ಅಂದ್ರೆ ಈಗ
ಅವ್ರದ್ದೇನೋ ಇರ್ತದೆ, ಒಳಗಿನ ರಾಜಕೀಯ ಹೋಗಿರ್ತಾರೆ ಬೇಡ ಅಂತ ರೋಜ್ಬಿಟ್ಟು ಪಟ್ಲಿ ಆ ವ್ಯಕ್ತಿ ಕರೆಕ್ಟಾಗಿ ಮಾಡೋನೆ ಅಂತ ಅವಾಗ ಗೊತ್ತಾದ್ಮೇಲೆ.
ಅದೇ ಈಗ ನಾವು ನಮ್ಮಂತ ಸಾಮಾನ್ಯರೆಲ್ಲ ಮಾಡಿದ್ರೆ ದೊಡ್ಡ ಇಶ್ಯೂಸ್ ಆಗ್ತಿತ್ತು.
ಸರ್, ನಮ್ಮಂಥ ಸಾಮಾನ್ಯರೆಲ್ಲ ಮಾಡಿದರೆ ಇಲ್ಲಿವರೆಗೂ ಬೀದಿಗೆ ಬರ್ತಾ ಇರಲಿಲ್ಲ, ತಗೊಂಡೋಗಿ ಏನೋ ಒಂದು ಆಗ್ಬಿಟ್ಟಿರೋದು.
ಬಟ್
ದೊಡ್ಡ ದೊಡ್ಡ ಕೈವಾಡಗಳು ಅವ್ರದ್ದು.
ಮತ್ತೆ ಯಾಕೆ ಅವ್ರಿಗೆ ಆಗೋದಿಲ್ಲ? ಹಾಗಾದ್ರೆ ದೊಡ್ಡವ್ರು ದೊಡ್ಡವ್ರ ಹಾಗಾದ್ರೆ ನಾವು
ದೊಡ್ಡವ್ರು ದೊಡ್ಡವ್ರು ದೊಡ್ಡವರೇ ಸರ್. ಈಗ ಅವ್ರ ಮೇಲೆ ನಾವು ಫೈಟ್ ಮಾಡೋಕ್ಕಾಯ್ತದ? ಈ ಕಾನೂನು ಅಷ್ಟು ಐತಲ್ವಾ, ಅವ್ರು ಏನಾದ್ರು ಬಂದವ್ರ ಮಾಡ್ತಾವ್ರ?
ಸರ್ ನಾವ್ ಹಿಂಗಿರೋದಕ್ಕೆ ಅಮಾಯಕರನ್ನ ಆಟಾಡ್ತಿರೋದು
ಅಮ್ಮ ಸರ್, ಅಮಾಯಕರು ಇಷ್ಟೆಲ್ಲ ಅಲ್ಲ, ಅಮಾಯಕರು ಆ ಕಾಲದಿಂದ ಅದು ಹಂಗೆ ಬಂದ್ಬಿಡೈತೆ. ಅಮಾಯಕರು ಅಮಾಯಕರೇ, ದೊಡ್ಡವ್ರು ದೊಡ್ಡವ್ರೆ, ಕಾಲದಿಂದನೂ ಅದು ಹಂಗೆ ಬಂದಿರೋದು. ಈಗಿಂದ ಅಲ್ಲ, ನಿಮ್ಮ ಕಾಲ ಅಲ್ಲ, ನಮ್ಮಪ್ಪ ನಿಮ್ಮಪ್ಪ ಅಂಥ ಕಾಲದಿಂದನೂ ಅಮಾಯಕ ಅಮಾಯಕನೇ.
ತಪ್ಪೇ ಮಾಡಿಲ್ಲ ನಾನು ಅಂತ ಹೇಳಿ ಈಗ ತಲೆ ಮರೆಸ್ಕೊಂಡು ಕೂರೋದು ಯಾಕೆ?
ಹ್ಞೂ
ತಪ್ಪು ಮಾಡಿಲ್ಲ ಅಂದ್ರೆ
ಸರ್, ದೊಡ್ಡ ದೊಡ್ಡ ದೊಡ್ಡದವರು ಎಲ್ಲ ರಾಜಕೀಯಗಳೇ.
ಅದೇ ದೊಡ್ಡ ದೊಡ್ಡವ್ರು ಯಾರ್ಯಾರು ಅವರು ನಿಮ್ಗೆ ಹೇಳಿ ಗೊತ್ತಿದ್ದವ್ರು.
ನಮ್ಗೇನು ಗೊತ್ತಾಗುತ್ತೆ ಸರ್, ಪ್ರಜಾಪ್ರಭುತ್ವದಲ್ಲಿ ಎಂಥದವ್ರೆ ಏನು ಕತೆ ಅನ್ನೋದು ಎಲ್ಲರಿಗೂ ಗೊತ್ತು. ಜನಗಳಿಗೆ ಗೊತ್ತಿರೋದೇ ಮಾಧ್ಯಮಕ್ಕೆ, ಮತ್ತೆ ಇನ್ನೇನು ಮಾತಾಡೋಣ.
ಇವಾಗ ಇವ್ರು ಮಾಡಿರೋದು ಸರಿನಾ ತಪ್ಪಾ? ಒಬ್ಬ ಸಂಸದರಾಗಿ ಈ ರೀತಿ ಮಾಡಿರೋದು ಎಷ್ಟರ ಮಟ್ಟಿಗೆ ಸರಿ ಅಂತ? ಈಗ ಸಂಸದರೇ ಆ ರೀತಿ ಮಾಡ್ತಾ ಇದಾರೆ, ನಾಳೆ ಪ್ರಜೆಗಳು ಆ ರೀತಿ ಮಾಡ್ತಾ ಇರ್ತಾರೆ.
ಅದ್ರಲ್ಲಿ ಏನು ತಪ್ಪೇನೋ ಅನ್ನೋದಕ್ಕಿಂತ ಬಂದ್ಬಿಟ್ಟು ಅವರೇ ಅರಿವು ಇರಬೇಕು ಅವ್ರಿಗೇನೆ. ಮುಖ್ಯವಾಗಿರೋದು ದೊಡ್ಡ ದೊಡ್ಡವರು ಅವ್ರಿಗೇನೆ ಒಬ್ರಿಗೆ ನಾಲ್ಕು ಜನಕ್ಕೆ ಬುದ್ಧಿ ಹೇಳೋರು, ಅವರೇ ತಪ್ಪು ಅನ್ನಿಸೋದು ಅವ್ರ ಮನ್ಸಿಗೆನೆ ಬಂದಿರ್ತೈತೆ ಆಲ್ರೆಡಿ. ಆದ್ರೂ ಜನಗಳಿಗೆ ಮುಚ್ಚಾಕೋ ಥರ
ಹಾಗಾದ್ರೆ ದೊಡ್ಡವರು ಅಂತಂದ್ರೆ ಅವ್ರು ಏನ್ ಮಾಡಿದ್ರು ಚಂದನೆ ಅಂತೀರಾ?
ಅದು ಪ್ರಜಾಪ್ರಭುತ್ವಕ್ಕೆ ಇದೇ ಇರೋದಲ್ವಾ. ಅವ್ರು ದೊಡ್ಡವರು ಅನ್ನೋದು ಜನಗಳಿಗೆ ಹೌದು,
ಪ್ರಜಾಪ್ರಭುತ್ವ ಅಂದ್ರೆ ಎಲ್ರಿಗೂ ಮಾತಾಡೋ ಹಕ್ಕಿದೆ. ಹಂಗಿದ್ಮೇಲೆ ನೀವು ಮಾತಾಡ್ಬೋದಲ್ಲ.
ನಾವು ಮಾತಾಡ್ತಾ ಇದೀವಲ್ಲ ಸರ್. ಆದರೆ
ಅದೇ ಹೇಳಿ, ಒಂದು ಹೆಣ್ಣಿಗೆ ಗೌರವ ಒಂದು ಇದಾಯ್ತು ಇಂಥ ಸಂದರ್ಭದಲ್ಲಿ ಹೇಳಿ.
ಒಂದು ಲೆಕ್ಕಾಚಾರದಲ್ಲಿ ಮಾಡಿರೋದು ತಪ್ಪೇನೆ, ಅದು ತಪ್ಪು. ಆದರೆ ಜನಕ್ಕೆ ಹೇಳೋ ರೀತಿ ಬಂದ್ಬಿಟ್ಟು ತಪ್ಪಲ್ಲ, ನಾನೇನು ತಪ್ಪೇ ಮಾಡಿಲ್ಲ, ನಾನೊಬ್ಬ ಸಾಚ ಅನ್ನೋ ಲೆಕ್ಕಾಚಾರದಲ್ಲಿ ಮಾತಾಡ್ತಾರೆ.
ಈ ರೀತಿಯಾದಂತ ಪೆನ್ಡ್ರೈವ್ ಲೀಕ್ ಮಾಡೋದು, CD leak ಮಾಡೋದು, ಇದು ಎಷ್ಟರ ಮಟ್ಟಿಗೆ ಸರಿ ಅಂತ? ಒಂದು ಹೆಣ್ಣಿಗೆ ನಾಳೆ ಅವ್ರ ಮನೆಯಲ್ಲಿ ಗೊತ್ತಾದ್ರೆ ಅದು ಒಂದ್ ಟೈಪ್ ಸಮಾಜದಲ್ಲಿ ತಲೆ ಹಚ್ಕೊಂಡು ಓಡಾಡಕ್ಕಾಗಲ್ಲ.
ಹೌದು ಹೌದು, ನೀವು ಹೇಳ್ತಾ ಇರೋದು ಸರಿ. ಅಂದ್ರೆ ಬಂದ್ಬಿಟ್ಟು ದೊಡ್ಡವ್ರು ಏನೇ ಮಾಡಿದ್ರು ಅದು ಮುಚ್ಚಾಕಂತ ಸಂದರ್ಭ ಬಂದೇ ಬರ್ತಿದೆ, ಮಾಡೇ ಮಾಡ್ತಾರೆ ಅವರೆಲ್ಲ, ದೊಡ್ಡವರೆಲ್ಲ ಸೇರಿ. ತಪ್ಪು ಜನಗಳನ್ನು ಯಾರೇ ಮಾಡಿದ್ರು ತಪ್ಪು, ನಾವು ಮಾಡಿದ್ರು ತಪ್ಪೇ, ನೀವು ಮಾಡಿದ್ರು ತಪ್ಪೇ, ಎಲ್ಲರೂ ತಪ್ಪೇನೆ.
ಅದೇ ಈಗ ಕಾಮನ್ ಮ್ಯಾನ್ ಮಾಡಿದ್ರೆ ಬಿಡ್ತಿದ್ರ? ಈಗ
ಯಾರು ಬಿಡಲ್ಲ, ಯಾರು ಬಿಡಲ್ಲ.
ಹಾಕೊಂಡು ಜಾಲಾಡ್ತಿದ್ರು ತಾನೆ.
ಹೌದು ಹೌದು, ಅದು ಕರೆಕ್ಟ್. ಆದ್ರೆ ಬಂದ್ಬಿಟ್ಟು ಇವಾಗ ಬರ್ತಾವ್ರಲ್ವಾ, ಜನ ಹೆಂಗ್ ಸ್ವೀಕಾರ ತಗೊಳೋದು ಅಂದ್ರೆ ತಪ್ಪೇ ಅದು, ಒಂದ್ ಲೆಕ್ಕಾಚಾರದಲ್ಲಿ ತಪ್ಪೇ ಅವ್ರು ಮಾಡಿರೋದು.
ಅವರು
ಜೈಲ್ಗೆ ಹಾಕೋದ್ರೇನು ಒಳ್ಳೇದು ಸರ್, ಒಂದೇ ಲೆಕ್ಕಾಚಾರ. ಪಬ್ಲಿಕಲ್ಲಿ ಹ್ಯಾಂಗ್ ಮಾಡ್ಬೇಕು?
ಏನು ತಪ್ಪೇ ಮಾಡಿಲ್ಲ ಅಂದಮೇಲೆ ಯಾಕಪ್ಪ ಹೆದರ್ತಾ ಇದೀಯಾ? ಎಲ್ಲೋ ಕೂತ್ಕೊಂಡು ವಿಡಿಯೋ ಮಾಡೋದಲ್ಲ, ಇಲ್ಲಿ ಬಂದು SITಗೆ ಶರಣಾಗು, ದೇವೇಗೌಡರ ಒಂದು ಫ್ಯಾಮಿಲಿಯ ಒಂದು ಮರ್ಯಾದೆ ಉಳಿಸು ಅಂತ ಬೆಂಗಳೂರಿನ ಜನ ಹೇಳ್ತಾ ಇದ್ದಾರೆ. ಇದಿಷ್ಟು ಜನರ ಒಂದು ಆಕ್ರೋಶ ಭರಿತವಾದ ಮಾತುಗಳು. ಕ್ಯಾಮರಾಮನ್ ಯುವರಾಜ್ ಜೊತೆ ನಾನು ನಿಮ್ಮ Karthik, Guarantee News, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.